ಒಮ್ಮೆ ಒಬ್ಬ ವ್ಯಕ್ತಿ ಮುಂಬೈನ ರೆಡ್ ಲೈಟ್ ಏರಿಯಾದ ಒಂದು ಅಡ್ಡೆಗೆ ಹೋದನು. ಎದುರಿಗಿರುವ ಬಾಗಿಲನ್ನು ಓಪನ್ ಮಾಡಿದಾಗ ಆತನ ಕಣ್ಣೆದುರು ಸುಮಾರು ಇಪ್ಪತ್ತು ಜನ ಬೇರೆ ಬೇರೆ ಮಹಿಳೆಯರಿದ್ದರು. ಅವರೆಲ್ಲರೂ ತುಂಬಾ ಸುಂದರವಾಗಿದ್ದರು. ಆ ಮಹಿಳೆಯರಲ್ಲಿ ಒಬ್ಬರನ್ನು ಆಯ್ಕೆ ಮಾಡಿಕೊಳ್ಳುವ ಚಾಯ್ಸ್ ಆತನಿಗೆ ನೀಡಲಾಗಿತ್ತು. ಪದೇ ಪದೇ ಅವನು ಆ ಮಹಿಳೆಯರನ್ನೇ ದಿಟ್ಟಿಸಿ ನೋಡುತ್ತಿದ್ದನು. ಅವರಲ್ಲಿ ಒಬ್ಬರನ್ನು ಅವನು ಆಯ್ಕೆ ಮಾಡಿಕೊಳ್ಳಬೇಕಾಗಿತ್ತು. ಹೀಗೆ ಅವನು ಒಬ್ಬೊಬ್ಬರನ್ನು ನೋಡುತ್ತಿದ್ದಾಗ ಒಬ್ಬ ಮಹಿಳೆಯ ಮೇಲೆ ಅವನ ದೃಷ್ಟಿ ಬಿದ್ದ ತಕ್ಷಣ ಆಕೆ ತಕ್ಷಣ ತಲೆ ತಗ್ಗಿಸಿದಳು. ಆ ಮಹಿಳೆ ತಲೆ ತಗ್ಗಿಸಿದ ತಕ್ಷಣ ಆತನು ಅಸಹಾಯಕನಾಗಿ ಯೋಚನೆಯಲ್ಲಿ ಮುಳುಗಿದನು. ಏಕೆಂದರೆ ಅವನಿಗೆ ಆ ಮುಖಚಹರೆ ಎಲ್ಲೋ ನೋಡಿದಂತೆ ನೆನಪಾಗುತ್ತಿತ್ತು. ಆದರೆ ಅವಳು ಮಾಡರ್ನ್ ಡ್ರೆಸ್ ತೊಟ್ಟುಕೊಂಡಿದ್ದಳು. ಹಾಗಾಗಿ ಅವನಿಗೆ ಅವಳನ್ನು ಗುರುತು ಹಿಡಿಯುವುದು ಕಷ್ಟವಾಯಿತು. ಅವಳ ಮುಖ ಚಹರೆಯಂತೂ ಎಲ್ಲೋ ನೋಡಿದ ಹಾಗೆ ನೆನಪಾಗುತ್ತಿತ್ತು. ಹಾಗಾಗಿ ಅವನು ಅದೇ ಮಹಿಳೆಯನ್ನು ಆಯ್ಕೆ ಮಾಡಿಕೊಂಡನು. ಅವಳನ್ನು ಕೋಣೆಗೆ ಕರೆದುಕೊಂಡು ಬಂದನು. ಅವಳೊಂದಿಗೆ ಮಾತನಾಡುತ್ತಿದ್ದಂತೆ ಅವನಿಗೆ ಒಂದು ವಿಷಯ ಖಾತ್ರಿಯಾಯಿತು. ಎದುರಿಗಿದ್ದ ಮಹಿಳೆ ಬೇರೆ ಯಾರೂ ಆಗಿರದೆ ಆತನ ಧರ್ಮಪತ್ನಿಯಾಗಿದ್ದಳು. ಅವನ ಹೆಂಡತಿಯು ಇದೇ ರೆಡ್ ಲೈಟ್ ಏರಿಯಾದಲ್ಲಿ ಇರುವುದನ್ನು ಖಾತ್ರಿಪಡಿಸಿಕೊಂಡನು. ಮತ್ತು ಇಲ್ಲಿ ಅವಳ ಸ್ಥಿತಿಯನ್ನು ನೋಡಿ ಅವನು ನಿಂತ ನೆಲವೇ ಕುಸಿದಂತಾಯಿತು. ಈಗ ನಿಜಕ್ಕೂ ಅವನು ಅಸಹಾಯಕನಾಗಿ ಯೋಚಿಸತೊಡಗಿದನು. ಅಷ್ಟಕ್ಕೂ ಇವಳು ಇಲ್ಲಿಗೆ ಹೇಗೆ ಬಂದು ತಲುಪಿದಳು? ಈ ಎಲ್ಲ ಪ್ರಶ್ನೆಗಳಿಗೆ ಅವನು ಉತ್ತರವನ್ನು ಕಂಡುಕೊಳ್ಳುವ ಪ್ರಯತ್ನದಲ್ಲಿದ್ದನು. ತನ್ನ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡುಕೊಂಡ ನಂತರ ಅವನು ತೆಗೆದುಕೊಂಡ ನಿರ್ಣಯವನ್ನು ಕೇಳಿ ನೀವು ಕೂಡ ದಂಗಾಗಿ ಹೋಗುವಿರಿ. ಬಹುಶಃ ನೀವು ಕೂಡ ಆತನಿಗೆ ಸೆಲ್ಯೂಟ್ ಹೊಡೆಯುತ್ತೀರಿ. ಏಕೆಂದರೆ ಯಾವುದೇ ಮಹಿಳೆಯಿಂದ ಗೊತ್ತಿದ್ದೇ ಆಗಲಿ ಗೊತ್ತಿಲ್ಲದೆ ಆಗಲಿ ಎಷ್ಟೇ ಸಣ್ಣ ಪುಟ್ಟ ತಪ್ಪುಗಳಾದರೂ ಅದನ್ನು ಯಾರೂ ಕೂಡ ಕ್ಷಮಿಸುವುದಿಲ್ಲ. ಮತ್ತೊಂದು ಕಡೆ ಗಂಡಸರು ಎಷ್ಟೇ ದೊಡ್ಡ ತಪ್ಪು ಮಾಡಿದರೂ ಕೂಡ ಅದನ್ನು ಪರಿಗಣಿಸುವುದಿಲ್ಲ. ಆದರೆ ಈ ವ್ಯಕ್ತಿಯು ಆತನ ಪತ್ನಿಯು ಎಷ್ಟೇ ದೊಡ್ಡ ತಪ್ಪು ಮಾಡಿದರೂ ಅದನ್ನು ಪರಿಗಣನೆಗೆ ತೆಗೆದುಕೊಳ್ಳದೆ ಆತನು ಅಂತಹ ಯಾವ ಹೆಜ್ಜೆಯನ್ನು ಇಟ್ಟನೆಂದರೆ ಎಲ್ಲರೂ ಆತನಿಗೆ ಸೆಲ್ಯೂಟ್ ಹೊಡೆದರು. ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ಕಾದಂಬರಿ ಯೂಟ್ಯೂಬ್ ಚಾನಲ್ಗೆ ಆದರದ ಸ್ವಾಗತ. ಎರಡು ವರ್ಷಗಳ ಹಿಂದೆ ಕರ್ನಾಟಕದ ರಾಜಧಾನಿ ಬೆಂಗಳೂರಿನಲ್ಲಿ ನಡೆದ ಒಂದು ಸತ್ಯ ಘಟನೆಯನ್ನು ನಾನು ನಿಮಗೆ ಹೇಳುತ್ತಿದ್ದೇನೆ. ಸಂದೇಶ್ ಎಂಬ ವ್ಯಕ್ತಿ ಬೆಂಗಳೂರು ಸಿಟಿಯಲ್ಲಿ ವಾಸವಾಗಿದ್ದನು. ಅವನು ಒಂದು ಮಲ್ಟಿನ್ಯಾಷನಲ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದನು. ಅವನು ತನ್ನ ಮಲ್ಟಿನ್ಯಾಷನಲ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದಾಗ ಒಂದು ಅಸೈನ್ಮೆಂಟ್ಗಾಗಿ ಅವನನ್ನು ಆತನ ಕಂಪನಿ ಮುಂಬೈಗೆ ಕರೆಸಿಕೊಂಡಿತ್ತು. ಕೆಲವು ತಿಂಗಳ ಮಟ್ಟಿಗೆ ಅಸೈನ್ಮೆಂಟ್ ಪೂರ್ಣಗೊಳಿಸಲು ನೀವು ಮುಂಬೈಗೆ ಬರಬೇಕು ಎಂದು ಆತನ ಕಂಪನಿ ಮುಂಬೈಗೆ ಕರೆಸಿಕೊಂಡಿತ್ತು. ಕಳೆದ ಮೂರು ತಿಂಗಳ ಹಿಂದಷ್ಟೇ ಅವನ ಮದುವೆಯಾಗಿತ್ತು. ತನ್ನ ಪತ್ನಿಯನ್ನು ಬಿಟ್ಟು ಆತನಿಗೆ ಹೋಗಲು ಮನಸ್ಸಿರಲಿಲ್ಲ. ಆದರೆ ಆತನು ಒಂದು ಮಲ್ಟಿನ್ಯಾಷನಲ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದರಿಂದ ಅವನು ಮುಂಬೈಗೆ ಹೋಗಲೇಬೇಕಾಗಿತ್ತು. ಅದು ಕಂಪನಿಯ ರೂಲ್ಸ್ ಆಗಿತ್ತು. ಅಲ್ಲಿಗೆ ಬಂದು ತಲುಪಿದನು. ಒಂದೆರಡು ವಾರಗಳ ಕಾಲ ಅಲ್ಲಿ ಕೆಲಸ ಮಾಡಿದನು. ಆನಂತರ ಒಂದು ದಿನ ತನ್ನ ಪತ್ನಿಯೊಂದಿಗೆ ಮಾತನಾಡುತ್ತಾ ಕೇಳಿದನು, ನಿನಗೆ ಮುಂಬೈ ಸುತ್ತಾಡಬೇಕೆನ್ನುವ ಆಸೆ ಇದೆಯೇ ಎಂದು ತನ್ನ ಹೆಂಡತಿಯಲ್ಲಿ ಕೇಳಿದಾಗ ಅವಳು ಒಮ್ಮೆಲೆ ಕುಣಿದು ಕುಪ್ಪಳಿಸಿದಳು. ಮುಂಬೈಗೆ ಹೋಗುವುದು ನನ್ನ ಬಾಲ್ಯದ ಕನಸಾಗಿತ್ತು. ನಾನು ಚಿಕ್ಕವಳಿರುವಾಗಲೇ ಮುಂಬೈಗೆ ಹೋಗಿ ಸುತ್ತಾಡಬೇಕು, ಅಲ್ಲಿಯ ಸೌಂದರ್ಯವನ್ನು ಅನುಭವಿಸಬೇಕು ಎಂದೆಲ್ಲ ಆಸೆ ಕಂಡಿದ್ದೆ. ಇದುವರೆಗೆ ನಾನು ಮುಂಬೈಯನ್ನು ಟಿವಿಯಲ್ಲಿ ಅಥವಾ ಫಿಲ್ಮ್ಗಳಲ್ಲಿ ಮಾತ್ರ ನೋಡಿದ್ದೇನೆ. ಸಾಕ್ಷಾತ್ ಮುಂಬೈನ ದರ್ಶನ ಮಾಡಿದರೆ ನಾನು ಎಷ್ಟೊಂದು ಖುಷಿಯಾಗುತ್ತೇನೆ.
ಪತ್ನಿ ತನ್ನ ಗಂಡನಲ್ಲಿ ಹೀಗೆ ಹೇಳಿಕೊಂಡಾಗ ಸಂದೇಶ್ ಹೇಳಿದನು, ಚಿಂತೆ ಮಾಡುವ ಯಾವುದೇ ಅವಶ್ಯಕತೆ ಇಲ್ಲ. ಮುಂದಿನ ವಾರ ಏಳು ಅಕ್ಟೋಬರ್ ಎರಡು ಸಾವಿರದ ಹನ್ನೊಂದರಂದು ನಿನಗಾಗಿ ರಿಸರ್ವೇಶನ್ ಮಾಡಿದ್ದೇನೆ. ಸರಿಯಾದ ದಿನದಲ್ಲಿ ಸರಿಯಾದ ಸಮಯದಲ್ಲಿ ನಿನ್ನ ಟ್ರೈನ್ ನಿನಗಾಗಿ ಸ್ಟೇಷನ್ನಲ್ಲಿ ಕಾಯುತ್ತಿರುತ್ತದೆ. ನೀನೇನು ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ಟ್ರೈನ್ ಹತ್ತಿಕೊಂಡು ಆರಾಮಾಗಿ ಮುಂಬೈಗೆ ಬಂದು ತಲುಪು. ನಾನು ನಿನಗಾಗಿ ಕಾಯುತ್ತಿರುತ್ತೇನೆ. ಆ ದಿನವೂ ಕೂಡ ಬಂದಿತು. ಆಕೆ ಪೂರ್ಣ ತಯಾರಿ ಸಮೇತ ಬೆಂಗಳೂರು ರೈಲ್ವೆ ಸ್ಟೇಷನ್ಗೆ ಬಂದಳು. ತನಗಾಗಿ ನಿರ್ಧರಿಸಿದ ಟ್ರೈನ್, ನಿರ್ಧರಿಸಿದ ಬೋಗಿ ಮತ್ತು ಕಾಯ್ದಿಟ್ಟ ಬರ್ತ್ನಲ್ಲಿ ಹೋಗಿ ಕುಳಿತುಕೊಂಡಳು. ಮೊಟ್ಟ ಮೊದಲಿಗೆ ತನ್ನ ಅತ್ತೆ ಮಾವನಿಗೆ ಕಾಲ್ ಮಾಡಿ ಹೇಳಿದಳು, ಅತ್ತೆ ಮಾವ, ನಾನು ಮುಂಬೈಗೆ ಹೊರಡುವ ಟ್ರೈನ್ನಲ್ಲಿ ಬಂದು ಕುಳಿತುಕೊಂಡಿದ್ದೇನೆ. ಒಂದು ಸಾವಿರ ಕಿಲೋಮೀಟರ್ ಪ್ರಯಾಣ ಹದಿನಾರರಿಂದ ಹದಿನೇಳು ಗಂಟೆಯಲ್ಲಿ ಪೂರ್ಣಗೊಳ್ಳುವುದು. ನಂತರ ನಾನು ಸಂದೇಶ್ ಅವರ ಬಳಿ ಹೋಗಿ ತಲುಪುತ್ತೇನೆ. ನೀವೇನು ಚಿಂತೆ ಮಾಡಬೇಡಿ. ಇದು ಆಕೆಯ ಮೊದಲ ಫೋನ್ ಕರೆಯಾಗಿತ್ತು. ಇನ್ನೊಂದು ಕರೆಯನ್ನು ತನ್ನ ಪತಿಗೆ ಮಾಡಿದಳು. ರೀ, ನಾನು ಟ್ರೈನ್ ಬರ್ತ್ನಲ್ಲಿ ಕುಳಿತುಕೊಂಡಿದ್ದೇನೆ. ನಾನು ಆದಷ್ಟು ಬೇಗ ನಿಮ್ಮ ಬಳಿ ಬಂದು ತಲುಪುತ್ತೇನೆ. ನೀವೇನು ಚಿಂತೆ ಮಾಡಬೇಡಿ ಎಂದಾಗ ಸಂದೇಶ್ ಹೇಳಿದನು, ನೀನು ಯಾವುದಕ್ಕೂ ಚಿಂತಿಸಬೇಡ. ಆದರೆ ಗಾಬರಿಗೊಳ್ಳಬೇಡ. ಯಾರೊಂದಿಗೂ ಅವಶ್ಯಕತೆಗಿಂತ ಹೆಚ್ಚು ಮಾತನಾಡಬೇಡ. ಕೇವಲ ಪ್ರಯಾಣದ ಬಗ್ಗೆ ಮಾತ್ರ ಗಮನ ಕೊಡು. ಯಾರು ಏನೇ ಕೊಟ್ಟರೂ ಅದನ್ನು ತೆಗೆದುಕೊಳ್ಳಬೇಡ. ನೀನು ಕೂಡ ಯಾರಿಗೂ ಅದು ಇದು ಅಂತ ತಿಂಡಿ ಗಿಂಡಿಯನ್ನು ಕೊಡಲು ಹೋಗಬೇಡ. ಅಪರಿಚಿತರೊಂದಿಗೆ ಹೆಚ್ಚು ಮಾತನಾಡಬೇಡ. ನಿನ್ನ ರಿಸರ್ವೇಶನ್ ಸೀಟನ್ನು ಅದು ಇದು ಅಂತ ಎಕ್ಸ್ಚೇಂಜ್ ಮಾಡಿಕೊಳ್ಳಬೇಡ. ಹೀಗೆ ತನ್ನಿಂದ ಎಷ್ಟು ಸಾಧ್ಯವೋ ಅಷ್ಟು ತನ್ನ ಹೆಂಡತಿಗೆ ಸಂದೇಶ್ ಎಚ್ಚರಿಕೆಯನ್ನು ನೀಡಿದನು. ಈಗ ಟ್ರೈನ್ ಮುಂಬೈಗೆ ಪ್ರಯಾಣ ಬೆಳೆಸಿತು. ಆಕೆ ಯಾವ ಬರ್ತ್ನಲ್ಲಿ ಕುಳಿತುಕೊಂಡಿದ್ದಳೋ ಅವಳ ಎದುರಿಗಿನ ಬರ್ತ್ನಲ್ಲಿ ಇಬ್ಬರು ವ್ಯಕ್ತಿಗಳು ಕುಳಿತುಕೊಂಡಿದ್ದರು. ಅವರಿಬ್ಬರನ್ನು ನೋಡಿದರೆ ಅಪರಿಚಿತರಂತೆ ಕಾಣುತ್ತಿದ್ದರು. ಒಬ್ಬರಿಗೊಬ್ಬರು ಮಾತು ಕೂಡ ಆಡುತ್ತಿರಲಿಲ್ಲ. ಆದರೆ ಟ್ರೈನ್ ಚಲಿಸತೊಡಗಿದಂತೆ ಇಬ್ಬರೂ ಒಬ್ಬರಿಗೊಬ್ಬರು ಮಾತನಾಡಲು ಶುರು ಮಾಡಿದರು. ಒಬ್ಬರಿಗೊಬ್ಬರು ತಮ್ಮ ಪರಿಚಯ ಮಾಡಿಕೊಂಡರು. ನೀವು ಯಾರು, ಎಲ್ಲಿಯವರು, ಎಲ್ಲಿಗೆ ಹೋಗುತ್ತಿದ್ದೀರಿ? ಆದರೆ ಈ ಮಹಿಳೆ ಯಾರೊಂದಿಗೂ ಮಾತನಾಡಲಿಲ್ಲ. ಸುಮ್ಮನೆ ಎಲ್ಲವನ್ನು ಕೇಳಿಸಿಕೊಳ್ಳುತ್ತಾ ಸಾಗಿದ್ದಳು. ತನ್ನ ಗಂಡನ ಬಳಿ ಯಾವಾಗ ಹೋಗಿ ತಲುಪುತ್ತೇನೆ, ಯಾವಾಗ ಮುಂಬೈ ಸುತ್ತಾಡುತ್ತೇನೆ ಎಂಬ ಖುಷಿಯಲ್ಲಿ ತೇಲಾಡುತ್ತಿದ್ದಳು. ಇವಳ ಹೆಸರು ಸೋನಿಯಾ. ಇವಳು ಯಾರ ಹತ್ತಿರವೂ ಮಾತನಾಡುತ್ತಿರಲಿಲ್ಲ. ಅವಳು ಮಾತನಾಡುತ್ತಿದ್ದರೆ ತನ್ನ ಅತ್ತೆ ಮಾವನೊಂದಿಗೆ ಅಥವಾ ತನ್ನ ಗಂಡ ಸಂದೇಶ್ನೊಂದಿಗೆ ಫೋನ್ನಲ್ಲಿ ಮಾತ್ರ ಮಾತನಾಡುತ್ತಿದ್ದಳು. ಪದೇ ಪದೇ ಸಂದೇಶ್ನಲ್ಲಿ ಫೋನ್ ಮಾಡಿ ಹೇಳುತ್ತಿದ್ದಳು, ಈಗ ಟ್ರೈನ್ ಇಷ್ಟು ಕಿಲೋಮೀಟರ್ ಕ್ರಮಿಸಿದೆ, ಮತ್ತೆ ಉಳಿದಿರುವ ಇಷ್ಟು ಕಿಲೋಮೀಟರ್ ಕ್ರಮಿಸಬೇಕಾಗಿದೆ, ನಾನು ಈ ಸ್ಟೇಷನ್ಗೆ ಬಂದು ತಲುಪುತ್ತಿದ್ದೇನೆ, ನಾನು ಇದನ್ನು ತಿನ್ನುತ್ತಿದ್ದೇನೆ, ನಾನು ಇಂತಹ ಜಾಗಕ್ಕೆ ಬಂದು ತಲುಪಿದ್ದೇನೆ ಎಂದು ಕಿಟಕಿಯ ಹೊರಗಡೆ ತಲೆ ಹಾಕುತ್ತಾ ಈ ಜಾಗ ಆ ರೀತಿ ಕಾಣಿಸುತ್ತಿದೆ, ಈ ರೀತಿ ಕಾಣಿಸುತ್ತಿದೆ ಎಂದೆಲ್ಲ ಹೇಳುತ್ತಿದ್ದಳು. ಈ ರೀತಿಯಲ್ಲಿ ಸೋನಿಯಾಳ ಪ್ರಯಾಣ ಮುಂದುವರಿದಿತ್ತು. ಹೀಗೆ ಟ್ರೈನ್ ಮುಂದಕ್ಕೆ ಸಾಗುತ್ತಿದ್ದಂತೆ ಎದುರುಗಡೆ ಕುಳಿತ ಇಬ್ಬರು ಅಪರಿಚಿತರಲ್ಲಿ ಒಬ್ಬರು ಕೇಳಿದನು, ಸಿಸ್ಟರ್, ನೀವು ಮೊದಲ ಬಾರಿ ಟ್ರೈನ್ನಲ್ಲಿ ಹೋಗುತ್ತಿರುವಂತೆ ತೋರುತ್ತಿದ್ದೀರಿ ಅಲ್ಲವೇ? ಆಗ ಸೋನಿಯಾ ಹೇಳಿದಳು, ಹಾ, ನಾನು ಟ್ರೈನ್ನಲ್ಲಿ ಹಲವಾರು ಬಾರಿ ಹೋಗಿದ್ದೇನೆ. ಆದರೆ ಮುಂಬೈಗೆ ಮೊದಲ ಬಾರಿ ಟ್ರೈನ್ನಲ್ಲಿ ಹೋಗುತ್ತಿದ್ದೇನೆ. ಆಗ ಇಬ್ಬರು ಅಪರಿಚಿತರು ಹೇಳಿದರು, ಸಿಸ್ಟರ್, ನೀವೇನೂ ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ನಾವು ಕೂಡ ಮುಂಬೈಗೆ ಹೋಗುತ್ತಿದ್ದೇವೆ. ನಿಮಗೆ ಯಾವುದೇ ರೀತಿಯ ತೊಂದರೆಯಾದರೆ ನೀವು ನಮ್ಮಲ್ಲಿ ಶೇರ್ ಮಾಡಿಕೊಳ್ಳಬಹುದು.
ಅವರ ಬಳಿ ಕೂಡ ಹಲವಾರು ತಿಂಡಿ ತಿನಿಸುಗಳು ಇದ್ದವು. ಅವರು ತಿನ್ನುತ್ತಾ ಸಾಗಿದ್ದರು. ಸಿಸ್ಟರ್ ನೀವು ಕೂಡ ತಿನ್ನಿ ಎಂದಾಗ ಸೋನಿಯಾ ಅವರು ಕೊಟ್ಟ ತಿಂಡಿಯನ್ನು ತಿನ್ನಲು ತಿರಸ್ಕರಿಸಿದಳು. ಆದರೆ ಮುಂದಿನ ಪ್ರಯಾಣ ಇನ್ನೂ ಬಾಕಿ ಇತ್ತು. ಹದಿನೈದರಿಂದ ಹದಿನಾರು ಗಂಟೆಯ ಪ್ರಯಾಣವಾಗಿತ್ತು. ಯಾರಾದರೂ ಇಷ್ಟೊಂದು ಗಂಟೆಗಳ ಕಾಲ ಜೊತೆಗೆ ಪ್ರಯಾಣ ಮಾಡುತ್ತಿದ್ದರೆ ಅವರ ಜೊತೆ ಮಾತನಾಡುವುದು ಬೇಡವೆಂದರೂ ನಿದ್ದೆ ಬರದಿದ್ದಾಗ, ಸುಮ್ಮನೆ ಕುಳಿತುಕೊಂಡಿದ್ದಾಗ ಯಾವುದೋ ಒಂದು ವಿಷಯದಲ್ಲಾದರೂ ಅದು ಇದು ಮಾತನಾಡುತ್ತಾ ಅವರ ಜೊತೆ ಫ್ರೆಂಡ್ಶಿಪ್ ಆಗುತ್ತದೆ. ಈಗ ಆ ಅಪರಿಚಿತ ವ್ಯಕ್ತಿಗಳೊಂದಿಗೆ ಸೋನಿಯಾಳಿಗೆ ಗೆಳೆತನವಾಗಿತ್ತು. ಅವರಿಬ್ಬರ ಪರಿಚಯ ಕೂಡ ಮಾಡಿಕೊಂಡಿದ್ದಳು. ಸೋನಿಯಾ ಕೂಡ ಮನೆಯಿಂದ ಕೆಲವೊಂದು ತಿಂಡಿ ತಿನಿಸುಗಳನ್ನು ಮಾಡಿಕೊಂಡು ಬಂದಿದ್ದಳು. ಆಗ ಅವರ ದೃಷ್ಟಿ ಸೋನಿಯಾಳ ತಿಂಡಿ ತಿನಿಸುಗಳ ಮೇಲೆ ಬಿದ್ದಾಗ ಅವಳು ಕೂಡ ಅಣ್ಣ ಈ ತಿಂಡಿಗಳನ್ನು ತೆಗೆದುಕೊಳ್ಳಿ ಎಂದು ಅಸಹಾಯಕಳಾಗಿ ಅವರಿಗೂ ಕೂಡ ನೀಡಬೇಕಾಯಿತು. ಆಗ ಆ ಇಬ್ಬರು ಅಪರಿಚಿತ ವ್ಯಕ್ತಿಗಳು ಕೂಡ ತಿಂಡಿ ತಿನಿಸುಗಳನ್ನು ತೆಗೆದುಕೊಂಡು ತಿನ್ನತೊಡಗಿದರು. ಸ್ವಲ್ಪ ಸಮಯದ ನಂತರ ಅವರು ಕೂಡ ಕೆಲವೊಂದು ತಿಂಡಿಗಳನ್ನು ತೆಗೆದುಕೊಂಡರು ಮತ್ತು ಸಿಸ್ಟರ್ ಇದನ್ನು ಕೂಡ ತಿನ್ನಿ ಎಂದು ಸೋನಿಯಾಳ ಕಡೆಗೆ ತಿನ್ನಲು ನೀಡಿದರು. ಹೀಗೆ ಸೋನಿಯಾಳ ಪ್ರಯಾಣ ಮುಂದುವರಿದಿತ್ತು. ಸರಿಸುಮಾರು ನೂರ ಐವತ್ತು ಕಿಲೋಮೀಟರ್ ಟ್ರೈನ್ ಕ್ರಮಿಸುವುದು ಬಾಕಿ ಇತ್ತು. ಸರಿಸುಮಾರು ಎಂಟುನೂರ ಐವತ್ತು ಕಿಲೋಮೀಟರ್ ಟ್ರೈನ್ ಇಲ್ಲಿಯವರೆಗೆ ಪ್ರಯಾಣವನ್ನು ಕ್ರಮಿಸಿತ್ತು. ಆಗ ಸೋನಿಯಾ ತನ್ನ ಗಂಡ ಸಂದೇಶ್ನಿಗೆ ಕಾಲ್ ಮಾಡಿ ಹೇಳಿದಳು, ನಾನು ನಿಮ್ಮಿಂದ ಕೇವಲ ನೂರ ಐವತ್ತು ಕಿಲೋಮೀಟರ್ ದೂರದಲ್ಲಿದ್ದೇನೆ ಎಂದಾಗ ಸಂದೇಶ್ ಹೇಳಿದನು, ನೀನೇನು ಚಿಂತೆ ಮಾಡಬೇಡ, ನಾನು ರೈಲ್ವೆ ಸ್ಟೇಷನ್ಗೆ ಬಂದು ನಿನ್ನನ್ನು ಕರೆದುಕೊಂಡು ಹೋಗುತ್ತೇನೆ ಎಂದನು. ಅವಳ ಬಳಿ ಇದ್ದ ಆ ಇಬ್ಬರು ಅಪರಿಚಿತ ವ್ಯಕ್ತಿಗಳು ಹೇಳಿದರು, ಸಿಸ್ಟರ್ ಚಹಾ ಕುಡಿಯುತ್ತೀರಾ ಎಂದಾಗ ಸೋನಿಯಾ ಹೇಳಿದಳು, ಬೇಡ ಬೇಡ ನನಗೆ ಚಹಾ ಬೇಡ, ನಿಮಗೆ ಬೇಕೆಂದರೆ ಕುಡಿಯಿರಿ. ಆದರೆ ಅವರು ಎರಡು ಚಹಾದ ಜೊತೆಗೆ ಮೂರನೇ ಚಹಾ ಕೂಡ ತೆಗೆದುಕೊಂಡರು ಮತ್ತು ಸೋನಿಯಾಳಿಗೂ ಕೂಡ ಚಹಾವನ್ನು ಕುಡಿಸಿದರು. ಸೋನಿಯಾ ಚಹಾ ಕುಡಿಯುತ್ತಿದ್ದಂತೆ ಒಮ್ಮೆಲೆ ಪ್ರಜ್ಞೆ ತಪ್ಪಿದ ಸ್ಥಿತಿಗೆ ತಲುಪಿದಳು. ಎರಡರಿಂದ ಮೂರು ಗಂಟೆಯ ನಂತರ ಸೋನಿಯಾಳಿಗೆ ಎಚ್ಚರವಾಯಿತು. ಅವಳು ಈಗ ಟ್ರೈನ್ನ ಬೋಗಿ ಅಥವಾ ಬರ್ತ್ನಲ್ಲಿ ಇರಲಿಲ್ಲ. ಬದಲಾಗಿ ಜೋರಾಗಿ ಚಲಿಸುತ್ತಿರುವ ಯಾವುದೋ ಒಂದು ಕಾರಲ್ಲಿ ಇದ್ದಳು. ಆದರೆ ಅವಳು ಎಷ್ಟೇ ಕಣ್ಣು ತೆರೆಯಲು ಪ್ರಯತ್ನಿಸಿದರೂ ಅವಳಿಗೆ ಕಣ್ಣು ತೆರೆಯಲು ಸಾಧ್ಯವಾಗಲಿಲ್ಲ. ಅವಳು ಈಗಲೂ ಅರೆ ಪ್ರಜ್ಞಾವಸ್ಥೆಯ ಸ್ಥಿತಿಯಲ್ಲಿದ್ದಳು. ಸರಿಯಾಗಿ ಮಾತನಾಡಲು ಕೂಡ ಅವಳಿಂದ ಆಗುತ್ತಿರಲಿಲ್ಲ. ಆದರೆ ಅದೇ ಅಪರಿಚಿತ ಇಬ್ಬರು ವ್ಯಕ್ತಿಗಳು ಅವಳನ್ನು ಕಾರಿನೊಳಗಡೆ ತಂದು ಕೂಡ್ರಿಸಿದ್ದರು. ಅವರಲ್ಲಿ ಒಬ್ಬ ಕಾರನ್ನು ಚಲಾಯಿಸುತ್ತಿದ್ದನು. ಇನ್ನೊಬ್ಬ ಮಾತ್ರ ಹೊಸ ವ್ಯಕ್ತಿ ಅವರ ಜೊತೆಗೆ ಬಂದಿದ್ದನು. ಇದನ್ನೆಲ್ಲ ನೋಡಿದ ಮೇಲೆ ತನ್ನೊಂದಿಗೆ ಯಾವುದೋ ಒಂದು ನಡೆಯಬಾರದ ಕಹಿ ಘಟನೆ ನಡೆದು ಹೋಗಿದೆ ಎಂದು ಸೋನಿಯಾ ಅಂದಾಜಿಸಿದಳು. ತಕ್ಷಣ ಅವರಲ್ಲಿ ಕೇಳಿದಳು, ನಾನು ಎಲ್ಲಿದ್ದೇನೆ? ನನ್ನನ್ನು ಎಲ್ಲಿಗೆ ಕರೆದುಕೊಂಡು ಹೋಗುತ್ತಿದ್ದೀರಿ? ಸೋನಿಯಾ ಇಷ್ಟು ಹೇಳುತ್ತಿದ್ದಂತೆ ಅವಳ ಕೆನ್ನೆಗೆ ಜೋರಾದ ಏಟು ಬಿದ್ದಿತ್ತು. ಬಾಯಿಂದ ಶಬ್ದ ಬಂದರೆ ಇನ್ನೂ ಏಟುಗಳನ್ನು ತಿನ್ನುತ್ತೀಯ, ಆದ್ದರಿಂದ ಸುಮ್ಮನೆ ಬಿದ್ದುಕೊಂಡಿರು. ಏಕೆಂದರೆ ಅವಳಿಗೆ ಚಹಾದಲ್ಲಿ ನಶೆಯ ಪದಾರ್ಥವನ್ನು ಮಿಶ್ರ ಮಾಡಿ ಕೊಡಲಾಗಿತ್ತು. ಅದನ್ನು ಕುಡಿದ ನಂತರ ಅವಳು ಈಗ ಅವರನ್ನು ವಿರೋಧಿಸುವ ಕಂಡೀಷನ್ನಲ್ಲಿ ಇರಲಿಲ್ಲ. ವೇಗವಾಗಿ ಕಾರ್ ಚಲಿಸುತ್ತಿತ್ತು. ಯಾವ ಸ್ಥಳಕ್ಕೆ ಕಾರು ಬಂದು ತಲುಪಿತೋ ಅಲ್ಲಿಯೂ ಕೂಡ ಸೋನಿಯಾಳಿಗೆ ನಿಂತುಕೊಳ್ಳಲು ಕೂಡ ಸಾಧ್ಯವಾಗಲಿಲ್ಲ.
ಅವಳನ್ನು ನೋಡಿದರೆ ಯಾವುದೋ ಒಂದು ರೋಗ ಪೀಡಿತಳಂತೆ ಕಾಣುತ್ತಿದ್ದಳು. ಬಹುಶಃ ಟ್ರೈನಿಂದ ಇಳಿಯುವಾಗಲೂ ಕೂಡ ಆ ಇಬ್ಬರು ಅಪರಿಚಿತ ವ್ಯಕ್ತಿಗಳು ಇದೇ ರೀತಿಯಲ್ಲಿ ಅನಾರೋಗ್ಯ ಪೀಡಿತ ಮಹಿಳೆಯಂತೆ ತಮ್ಮ ಜೊತೆ ಕರೆದುಕೊಂಡು ಬಂದಿರಬೇಕು. ಅವಳು ತಮ್ಮ ಪರಿವಾರದ ಪರಿಚಿತ ಮಹಿಳೆಯಂತೆ ಕರೆದುಕೊಂಡು ಬಂದಿರಬೇಕು. ಈಗ ಅವರು ಸೀದಾ ಮುಂಬೈನ ರೆಡ್ ಲೈಟ್ ಏರಿಯಾದ ಒಂದು ಅಡ್ಡೆಗೆ ಬಂದು ತಲುಪಿದರು ಮತ್ತು ಅಡ್ಡೆಯ ದ್ವಾರದಲ್ಲಿ ಕುಳಿತ ಇಬ್ಬರು ಮಹಿಳೆಯರೊಂದಿಗೆ ಸೋನಿಯಾಳನ್ನು ಮಾರಾಟ ಮಾಡುವ ಬಾರ್ಗೇನ್ ಮಾಡುತ್ತಿದ್ದರು. ಮಾತುಕತೆ ನಡೆಸತೊಡಗಿದರು. ಕೊನೆಗೆ ಅವಳ ಬೆಲೆ ಮೂವತ್ತೈದು ಸಾವಿರ ರೂಪಾಯಿಗಳು ಎಂದು ನಿಗದಿಯಾಯಿತು. ಮೂವತ್ತೈದು ಸಾವಿರ ರೂಪಾಯಿಗಳನ್ನು ತೆಗೆದುಕೊಂಡು ಆ ಇಬ್ಬರು ವ್ಯಕ್ತಿಗಳು ಅಲ್ಲಿಂದ ಪರಾರಿಯಾದರು. ಈಗ ಅವಳಿಗೆ ಅಲ್ಪ ಸ್ವಲ್ಪ ಪ್ರಜ್ಞೆ ಬರತೊಡಗಿತ್ತು. ಎಲ್ಲರ ಕಾಲಿಗೆ ಬಿದ್ದು ಅಳತೊಡಗಿದಳು, ಚೀರಾಡತೊಡಗಿದಳು. ನನ್ನ ಮೇಲೆ ಕರುಣೆ ತೋರಿ, ನನ್ನನ್ನು ಬಿಟ್ಟು ಬಿಡಿ ಎಂದೆಲ್ಲ ಬೇಡಿಕೊಂಡಳು. ಅವರಿಬ್ಬರಲ್ಲೂ ಕೂಡ ಕಾಲಿಗೆ ಬಿದ್ದು ಬೇಡಿಕೊಂಡಳು. ಆದರೆ ಆ ಇಬ್ಬರು ಅಪರಿಚಿತ ವ್ಯಕ್ತಿಗಳು ಇವಳನ್ನು ನಿರ್ಲಕ್ಷಿಸಿ ಅಲ್ಲಿಂದ ಹೊರಟು ಹೋದರು. ಈಗ ಸೋನಿಯಾ ವೇಶ್ಯೆಯರ ಒಂದು ಅಡ್ಡೆಯಲ್ಲಿದ್ದಳು. ಸುತ್ತಲೂ ಒಮ್ಮೆ ಕಣ್ಣಾಡಿಸಿದಾಗ ಅಲ್ಲಿ ಎಷ್ಟೆಲ್ಲ ಹುಡುಗಿಯರಿದ್ದರು. ಅವರ ವೇಷಭೂಷಣಗಳು ತುಂಬಾ ವಿಚಿತ್ರವಾಗಿದ್ದವು. ಹೆಚ್ಚಿನವರು ತುಂಡು ಬಟ್ಟೆಯನ್ನು ತೊಟ್ಟುಕೊಂಡಿದ್ದರು. ಅವರನ್ನು ನೋಡಿದ ತಕ್ಷಣ ಪುರುಷರು ಉತ್ತೇಜಿತರಾಗುವಂತೆ ಆ ರೀತಿ ಅವರು ಬಟ್ಟೆಯನ್ನು ತೊಟ್ಟಿದ್ದರು. ಮೊಟ್ಟಮೊದಲು ಸೋನಿಯಾಳನ್ನು ಒಂದು ಕೋಣೆಯಲ್ಲಿ ಬಂದ್ ಮಾಡಿದರು. ಅವಳು ಕೂಗಾಡುತ್ತಿದ್ದಳು, ಕಿರುಚಾಡುತ್ತಿದ್ದಳು. ಆದ್ದರಿಂದ ಅವಳನ್ನು ಒಂದು ಕುರ್ಚಿಗೆ ಕಟ್ಟಿಹಾಕಲಾಗಿತ್ತು. ಅವಳು ಕೂಗಾಡುತ್ತಿದ್ದಾಳೆಂದು ಅವಳ ಬಾಯಿಯನ್ನು ಕೂಡ ಬಟ್ಟೆಯಿಂದ ಕಟ್ಟಿಹಾಕಲಾಗಿತ್ತು. ಅವಳು ಅಕ್ಟೋಬರ್ ಏಳನೇ ತಾರೀಕು ಮನೆಯಿಂದ ಹೊರಟಿದ್ದಳು. ಅಕ್ಟೋಬರ್ ಎಂಟು, ಅಕ್ಟೋಬರ್ ಒಂಬತ್ತು ಹೀಗೆ ದಿನಗಳು ಉರುಳತೊಡಗಿದವು. ನಿಧಾನವಾಗಿ ಹೆಚ್ಚು ಕಡಿಮೆ ಹದಿನೈದು ದಿನಗಳು ಕಳೆದವು. ಇನ್ನೊಂದು ಕಡೆ ಅವಳ ಗಂಡ ಸಂದೇಶ್ ಸೋನಿಯಾಳಿಗಾಗಿ ರೈಲ್ವೆ ಸ್ಟೇಷನ್ನಲ್ಲಿ ಕಾಯುತ್ತಿದ್ದನು. ಅವನಿಗೆ ಅವನ ಹೆಂಡತಿಯ ಸುಳಿವೇ ದೊರೆಯುವುದಿಲ್ಲ. ತುಂಬಾ ಚಿಂತೆಗೊಳಗಾದನು. ಅವಳ ಫೋನ್ ಕೂಡ ಸ್ವಿಚ್ ಆಫ್ ಬರತೊಡಗಿತ್ತು. ತನ್ನ ಅಪ್ಪ ಅಮ್ಮನಿಗೆ ಫೋನ್ ಮಾಡಿದನು. ರೈಲ್ವೆ ಸ್ಟೇಷನ್ಗೆ ಹೋಗಿ ತನ್ನ ಹೆಂಡತಿ ಕಾಣೆಯಾದ ಬಗ್ಗೆ ಎನ್ಕ್ವೈರಿ ವಿಭಾಗದಲ್ಲಿ ಹೇಳಿಕೊಂಡನು ಮತ್ತು ಸೋನಿಯಾಳ ಹೆಸರನ್ನು ಕೂಗಿ ಅನೌನ್ಸ್ ಕೂಡ ಮಾಡಿಸಿದನು. ಪಕ್ಕದ ಪೊಲೀಸ್ ಸ್ಟೇಷನ್ಗೆ ಹೋಗಿ ತನ್ನ ಹೆಂಡತಿ ಕಾಣೆಯಾದ ಬಗ್ಗೆ ಕಂಪ್ಲೇಂಟ್ ಕೂಡ ರಿಜಿಸ್ಟರ್ ಮಾಡಿಸಿದನು. ತನ್ನ ಹೆಂಡತಿಯನ್ನು ಹುಡುಕುವ ಎಲ್ಲ ಪ್ರಯತ್ನವನ್ನು ಮಾಡಿದನು. ಸೀದಾ ಅವನು ಬೆಂಗಳೂರಿನ ರೈಲ್ವೆ ಸ್ಟೇಷನ್ಗೆ ಹೋದನು. ಅಲ್ಲಿಯ ಸಿಸಿಟಿವಿಯನ್ನು ಚೆಕ್ ಮಾಡಿದನು. ಅವನ ಹೆಂಡತಿ ರೈಲ್ವೆ ಸ್ಟೇಷನ್ ಒಳಗಡೆ ಬಂದಿದ್ದಂತೂ ಸತ್ಯ. ಟ್ರೈನ್ನಲ್ಲಿ ಕುಳಿತುಕೊಂಡಿರುವುದು ಕೂಡ ಸತ್ಯ. ಟ್ರೈನ್ನಲ್ಲಿ ಇದ್ದಾಳೆ ಅಂದ ಮೇಲೆ ಈಗ ಎಲ್ಲಿದ್ದಾಳೆ? ಅವನಿಗೂ ಕೂಡ ಇದು ದೊಡ್ಡ ಯಕ್ಷಪ್ರಶ್ನೆಯಾಗಿತ್ತು. ಒಂದು ಕಡೆ ಗಂಡನು ತನ್ನ ಶಕ್ತಿ ಮೀರಿ ಹೆಂಡತಿಯನ್ನು ಹುಡುಕಲು ಪ್ರಯತ್ನಿಸಿದರೆ, ಮತ್ತೊಂದು ಕಡೆ ಹೆಂಡತಿ ಪ್ರತಿದಿನ ಟಾರ್ಚರ್ ಅನುಭವಿಸುತ್ತಿದ್ದಳು. ಪ್ರತಿದಿನ ಅವಳಿಗೆ ಹೊಡೆಯಲಾಗುತ್ತಿತ್ತು. ಪ್ರತಿದಿನ ಅವಳಿಗೆ ಹಿಂಸಿಸಲಾಗುತ್ತಿತ್ತು. ಪ್ರತಿದಿನ ಅವಳಿಗೆ ಊಟವನ್ನು ಕೂಡ ಸರಿಯಾಗಿ ನೀಡುತ್ತಿರಲಿಲ್ಲ. ಅವಳ ಜೊತೆಗೆ ಎಷ್ಟೊಂದು ಕ್ರೂರವಾಗಿ ನಡೆದುಕೊಂಡರೆಂದರೆ ಅವಳೆಂದಿಗೂ ಊಹಿಸಲು ಕೂಡ ಸಾಧ್ಯವಿಲ್ಲ. ಹದಿನಾರನೇ ದಿನ ಆ ವೇಶ್ಯಾವಾಟಿಕೆ ಅಡ್ಡೆಯ ಮಾಲಕಿ ಸುನೀತಾ ಹೇಳಿದಳು, ಇಂದು ಚೆನ್ನಾಗಿ ರೆಡಿಯಾಗಿರು. ಒಂದು ವೇಳೆ ಗಿರಾಕಿಗಳಿಗೆ ನೀನು ಇಂದು ತಯಾರಾಗದೆ ಹೋದರೆ ನಿನ್ನನ್ನು ಯಾವ ಸ್ಥಿತಿಗೆ ತಂದು ತಲುಪಿಸುತ್ತೇನೆಂದರೆ ನೀನು ಎಂದಿಗೂ ಊಹಿಸಿರಬಾರದು. ಆ ರೀತಿ ನಿನಗೆ ಒಂದು ಗತಿ ಕಾಣಿಸುತ್ತೇನೆ. ಹುಡುಗಿಯರೇ, ಇವಳಿಗೆ ಸರಿಯಾಗಿ ಬುದ್ಧಿ ಹೇಳಿ. ಈ ಮೊದಲು ಅಲ್ಲಿ ಕೆಲಸ ಮಾಡುತ್ತಿದ್ದ ಹುಡುಗಿಯರು ಇವಳ ಮೇಲೆ ಆದಷ್ಟು ಒತ್ತಡ ತಂದರು. ತಮ್ಮೆಲ್ಲರ ಜೊತೆ ಇಲ್ಲಿ ಯಾವ ರೀತಿ ನಡೆದುಕೊಂಡರು, ತಮಗೆ ಯಾವ ರೀತಿ ಹಿಂಸೆಯನ್ನು ನೀಡಿದರು ಅದೆಲ್ಲವನ್ನು ಇವಳಿಗೆ ಹೇಳಿದರು.
ಸೋನಿಯಾ, ನೀನು ಒಪ್ಪಿಕೋ, ಈಗ ಇಲ್ಲಿಂದ ನೀನು ಹೊರ ಹೋಗುವ ಎಲ್ಲ ದಾರಿಗಳು ಬಂದಾಗಿವೆ. ಈಗ ನೀನು ಇಲ್ಲೇ ಇರಬೇಕು, ಇದೇ ಕೆಲಸ ಮಾಡಬೇಕು. ಈಗ ನಿನ್ನನ್ನು ಯಾರು ಕೂಡ ರಕ್ಷಿಸಲು ಸಾಧ್ಯವಿಲ್ಲ. ನಿನ್ನನ್ನು ರಕ್ಷಣೆ ಮಾಡಿ ಇಲ್ಲಿಂದ ಕರೆದುಕೊಂಡು ಹೋಗುವವರು ಯಾರು ಇಲ್ಲ. ಇಲ್ಲಿ ಯಾರು ನಿನಗೆ ಸಹಾಯ ಕೂಡ ಮಾಡೋದಿಲ್ಲ. ನಿನ್ನ ಪ್ರಾಣ ಹೋದರೂ ಇವರಿಗೆ ಚಿಂತೆ ಇಲ್ಲ. ನಿನ್ನಂತಹ ಇನ್ನು ಹಲವಾರು ಹುಡುಗಿಯರು ಇಲ್ಲಿ ಇವರಿಗಾಗಿ ಲಕ್ಷ ಲಕ್ಷ ದುಡಿಯುತ್ತಾರೆ. ಪ್ರಭಾವಿಗಳ ಸಂಪರ್ಕ ಕೂಡ ಇವರಿಗಿದೆ. ಇವರ ದೊಡ್ಡ ಜಾಲವೇ ಇದೆ. ತುಂಬಾ ಹಿಂಸೆಯನ್ನು ಸಹಿಸಿಕೊಂಡು ಉಪವಾಸವಿದ್ದು ಕೊನೆಗೆ ಸಹಿಸಿಕೊಳ್ಳಲಾಗದೆ ಹದಿನಾರನೇ ದಿನ ಸೋನಿಯಾಳ ಮನಸ್ಸು ಕೂಡ ಒಡೆದು ಹೋಯಿತು. ಅವಳು ಕೂಡ ಬೇರೆ ಹುಡುಗಿಯರಂತೆ ತುಂಡು ಬಟ್ಟೆಯನ್ನು ತೊಟ್ಟಳು. ಎಂಥ ಬಟ್ಟೆಯನ್ನು ತೊಟ್ಟಳೆಂದರೆ ಯಾವುದೇ ಪುರುಷ ಅವಳನ್ನು ನೋಡಿದ ತಕ್ಷಣ ಅವಳ ಕಡೆ ಆಕರ್ಷಿತನಾಗಬೇಕು, ಆ ರೀತಿಯ ಬಟ್ಟೆಯನ್ನು ಸೋನಿಯಾ ತೊಟ್ಟಳು. ಇಂದು ಇಪ್ಪತ್ತರಿಂದ ಇಪ್ಪತ್ತೆರಡು ಮಹಿಳೆಯರಲ್ಲಿ ಸೋನಿಯಾಳ ನಂಬರ್ ಮೊದಲಿಗೆ ಬಂದಿತ್ತು. ಏಕೆಂದರೆ ಗ್ರಾಹಕ ಸೋನಿಯಾಳನ್ನೇ ಆಯ್ಕೆ ಮಾಡಿಕೊಂಡಿದ್ದನು. ಗ್ರಾಹಕ ಅವಳನ್ನು ಕರೆದುಕೊಂಡು ಒಳಗಡೆ ಹೋಗಿ ಬಾಗಿಲನ್ನು ಲಾಕ್ ಮಾಡುತ್ತಿದ್ದಂತೆ ಸೋನಿಯಾ ಅಳಲು ಶುರು ಮಾಡಿದಳು. ಅವನಲ್ಲಿ ಕಾಲಿಗೆ ಬಿದ್ದು ಪರಿಪರಿಯಾಗಿ ಬೇಡಿಕೊಂಡಳು. ನಾನು ಆ ರೀತಿಯ ಹೆಣ್ಣಲ್ಲ, ನನ್ನನ್ನು ಮೋಸ ಮಾಡಿ ಇಲ್ಲಿಗೆ ಕರೆದುಕೊಂಡು ಬರಲಾಗಿದೆ ಎಂದೆಲ್ಲ ಅವನಲ್ಲಿ ತನ್ನ ನೋವನ್ನು ತೋಡಿಕೊಂಡಳು. ಅವಳು ಯಾವ ರೀತಿ ಅತ್ತಳೆಂದರೆ ಎಷ್ಟೇ ಜೋರಾಗಿ ಅತ್ತರೂ ಕೂಡ ಆ ಕೋಣೆಯಿಂದ ಅವಳ ಚಿಕ್ಕ ಶಬ್ದವೂ ಕೂಡ ಹೊರ ಹೋಗುತ್ತಿರಲಿಲ್ಲ. ಆ ರೀತಿಯಲ್ಲಿ ಕೋಣೆಯನ್ನು ಡಿಸೈನ್ ಮಾಡಲಾಗಿತ್ತು. ಅವಳ ಕಣ್ಣಿನಿಂದ ಧಾರಾಕಾರವಾಗಿ ಕಣ್ಣೀರು ಹರಿಯುತ್ತಿತ್ತು. ಮತ್ತೊಮ್ಮೆ ಆ ಗ್ರಾಹಕನ ಕಾಲನ್ನು ಹಿಡಿದುಕೊಂಡು ಹೇಳಿದಳು, ಅಣ್ಣ, ನನ್ನನ್ನು ಕ್ಷಮಿಸಿಬಿಡಿ, ನಾನು ಆ ರೀತಿಯ ಹೆಣ್ಣಲ್ಲ. ನನ್ನ ಗಂಡ ಸಂದೇಶ್ ಅವರು ಒಂದು ಮಲ್ಟಿ ನ್ಯಾಷನಲ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದಾರೆ. ನನ್ನನ್ನು ಮೋಸದಿಂದ ಇಲ್ಲಿಗೆ ಕರೆದುಕೊಂಡು ಬರಲಾಗಿದೆ. ನಾನು ಮುಂಬೈಗೆ ಸುತ್ತಾಡಲು ನನ್ನ ಗಂಡನ ಬಳಿ ಬರುತ್ತಿದ್ದೆ. ಯಾರೋ ನನ್ನ ಚಹಾದಲ್ಲಿ ಮತ್ತು ಬರುವ ಔಷಧಿ ನೀಡಿ ನನ್ನನ್ನು ಪ್ರಜ್ಞೆ ತಪ್ಪಿಸಿ ಇಲ್ಲಿಗೆ ಕರೆದುಕೊಂಡು ಬಂದರು. ಸೋನಿಯಾ ತನ್ನ ನೋವು ದುಃಖವನ್ನು ಗ್ರಾಹಕನಲ್ಲಿ ಹೇಳಿಕೊಂಡಳು. ಇವಳು ಪರಿಪರಿಯಾಗಿ ಬೇಡಿಕೊಂಡಾಗ ಅಡ್ಡಾದ ಒಳಗಡೆ ಬಂದ ಆ ಗ್ರಾಹಕ ವ್ಯಕ್ತಿಗೂ ಕೂಡ ಇವಳ ಮೇಲೆ ಕನಿಕರ ಬಂದಿತ್ತು. ಆತನೊಬ್ಬ ಒಳ್ಳೆಯ ಮಾನವೀಯತೆಯುಳ್ಳ ವ್ಯಕ್ತಿಯಾಗಿದ್ದನು. ಅವನು ಇವಳ ಎಲ್ಲ ಕಥೆಯನ್ನು ಸಮಾಧಾನದಿಂದ ಆಲಿಸಿ ಹೇಳಿದನು, ಹೇಳಿ, ನನ್ನಿಂದ ನಿಮಗೆ ಯಾವ ಸಹಾಯ ಆಗಬೇಕು? ಆಗ ತಕ್ಷಣ ಸೋನಿಯಾ ಹೇಳಿದಾಗ ತನ್ನ ಗಂಡನೊಂದಿಗೆ ತಾನು ಮಾತನಾಡಬೇಕು ಎಂದು ತಕ್ಷಣ ಹೇಳಿದಳು. ಮತ್ತೊಂದು ಕಡೆ ಅವಳ ಗಂಡ ಸಂದೇಶ್ ನಿರಂತರವಾಗಿ ಅವಳ ಹುಡುಕಾಟದಲ್ಲಿ ತೊಡಗಿದ್ದನು. ಪದೇ ಪದೇ ಅವನು ತನ್ನ ಫೋನ್ ಕಡೆಗೆ ನೋಡುತ್ತಿದ್ದನು. ಈಗ ಫೋನ್ ಬರುತ್ತದೆ, ಆಗ ಫೋನ್ ಬರುತ್ತದೆ, ಹೀಗೆ ಯಾರಾದರೂ ತನಗೆ ಫೋನ್ ಮಾಡಲಿ ಎಂದು ಫೋನ್ ಕರೆಗಾಗಿ ಎದುರು ನೋಡುತ್ತಿದ್ದನು. ಆದರೆ ತನ್ನ ಹೆಂಡತಿಯ ಮೊಬೈಲ್ಗೆ ಕಾಲ್ ಮಾಡಿದರೆ ಅದು ಯಾವಾಗಲೂ ಸ್ವಿಚ್ ಆಫ್ ಎಂದು ಬರುತ್ತಿತ್ತು. ಆದರೆ ಹದಿನಾರನೇ ದಿನಕ್ಕೆ ಒಂದು ಅನಾಮಿಕ ನಂಬರ್ನಿಂದ ಸಂದೇಶ್ನ ಮೊಬೈಲ್ಗೆ ಕಾಲ್ ಬಂದಿತ್ತು. ಸಂದೇಶ್ ಫೋನ್ ಎತ್ತಿದಾಗ ಇತ್ತ ಕಡೆಯಿಂದ ಸೋನಿಯಾ ಅಳುತ್ತಾ ಹೇಳಿದಳು, ನಾನು ಸೋನಿಯಾ ಮಾತನಾಡುತ್ತಿದ್ದೇನೆ. ನಾನು ಎಲ್ಲಿದ್ದೇನೆಂದು ನನಗೆ ಗೊತ್ತಿಲ್ಲ. ಪ್ಲೀಸ್ ನನ್ನನ್ನು ರಕ್ಷಿಸಿ, ನನ್ನನ್ನು ಕಾಪಾಡಿ. ಅವಳ ಕಥೆಯನ್ನು ಸಂದೇಶ್ ಕೇಳುತ್ತಿದ್ದಂತೆ ತಕ್ಷಣ ಹೇಳಿದನು, ನೀನು ಎಲ್ಲಿದ್ದೀಯಾ ಎಂದಾಗ ಸೋನಿಯಾ ನನಗೆ ಗೊತ್ತಿಲ್ಲ ಎಂದು ಅಡ್ರೆಸ್ ಬಗ್ಗೆ ನಿರುತ್ತರಳಾದಳು. ಅವಳು ಎಲ್ಲಿದ್ದಾಳೆ, ಯಾವ ಮೂಲೆಯಲ್ಲಿದ್ದಾಳೆ, ಯಾವ ಏರಿಯಾದಲ್ಲಿದ್ದಾಳೆ, ರೆಡ್ ಲೈಟ್ ಏರಿಯಾದ ಯಾವ ಝೋನ್ನಲ್ಲಿ ಇದ್ದಾಳೆ ಎಲ್ಲ ಮಾಹಿತಿಯನ್ನು ಈಗ ಅವಳ ಜೊತೆ ಇರುವ ಆ ವ್ಯಕ್ತಿಯು ಹೇಳಿ ಇವಳಿಗೆ ಸಹಾಯ ಮಾಡಿದನು. ಇಲ್ಲಿಯವರೆಗೂ ಕೂಡ ಅದೇ ವ್ಯಕ್ತಿ ಇವಳಿಗೆ ಸಹಾಯ ಮಾಡುತ್ತಿದ್ದನು. ಈಗ ಸಂದೇಶ್ ಯೋಚನೆಯಲ್ಲಿ ಮುಳುಗಿದನು. ಇವಳನ್ನು ಕಾಪಾಡುವುದಾದರೂ ಹೇಗೆ?
ಈಗ ಸೋನಿಯಾ ವೇಶ್ಯೆಯರ ಅಡ್ಡೆಯೊಳಗೆ ಪ್ರವೇಶ ಮಾಡಿದ್ದಾಳೆ ಅಂದಮೇಲೆ ಒಮ್ಮೆಲೆ ಅವಳನ್ನು ರಕ್ಷಣೆ ಮಾಡಲು ಹೋದರೂ ಕೂಡ ಅವಳ ಜೀವಕ್ಕೆ ಅಪಾಯ ಕೂಡ ಆಗಬಹುದು ಎಂದು ಅಂದುಕೊಂಡನು. ಏನು ಮಾಡಬೇಕೆಂದು ಅವನಿಗೆ ದಿಕ್ಕೇ ತೋಚಲಿಲ್ಲ. ಅವನು ಅಸಹಾಯಕನಾಗಿ ಯೋಚಿಸತೊಡಗಿದನು. ಒಂದು ವೇಳೆ ನಾನು ಪೊಲೀಸರ ಬಳಿ ಹೋದರೆ, ಪೊಲೀಸರು ಈ ಅಡ್ಡೆಯ ಮೇಲೆ ದಾಳಿ ಮಾಡಿಸಿದರೆ, ಆನಂತರ ಸೋನಿಯಾಳನ್ನು ಅಲ್ಲಿಂದ ಎಸ್ಕೇಪ್ ಮಾಡಿಸಿ ಬಿಟ್ಟರೆ, ಆನಂತರ ನಾನು ಅವಳನ್ನು ಎಲ್ಲಿ ಅಂತ ಹುಡುಕಲಿ? ಸಿಕ್ಕ ಅವಕಾಶವನ್ನು ಸರಿಯಾಗಿ ಬಳಸಿಕೊಳ್ಳಬೇಕು ಎಂದು ಅವನು ಒಂದು ನಿರ್ಧಾರಕ್ಕೆ ಬಂದನು. ಅವನು ಪೊಲೀಸರ ಬಳಿ ಹೋಗದೆ ಸೀದಾ ಆ ಅಡ್ಡೆಯ ಬಳಿ ಗ್ರಾಹಕನಾಗಿ ಅಲ್ಲಿಗೆ ಬಂದು ತಲುಪಿದನು. ಈಗ ಸಂದೇಶ್ ಅಲ್ಲಿಗೆ ಬಂದು ತಲುಪಿದಾಗ ಹಳೆಯ ಗ್ರಾಹಕ ಹೊರಟು ಹೋಗಿದ್ದನು. ಸಂದೇಶ್ ಅಡ್ಡೆಯ ಒಳಗಡೆ ಬಂದನು. ಆ ಮಹಿಳೆಯರಲ್ಲಿ ತನ್ನ ಹೆಂಡತಿಯನ್ನು ಹುಡುಕಲು ಪ್ರಯತ್ನಿಸಿದನು. ಪ್ರತಿಯೊಂದು ಮಹಿಳೆಯರನ್ನು ಇವಳು ಬೇಡ, ಇವಳು ಬೇಡ ಎಂದು ರಿಜೆಕ್ಟ್ ಮಾಡತೊಡಗಿದನು. ಆಗ ಸೋನಿಯಾಳ ನಂಬರ್ ಬಂದಿತ್ತು. ಹಾ, ಒಬ್ಬಳು ಹೊಸ ಹುಡುಗಿ ಇದ್ದಾಳೆ, ಅವಳನ್ನು ಕರೆದುಕೊಂಡು ಬನ್ನಿ, ಬಹುಶಃ ಇವರಿಗೆ ಹೊಸ ಹುಡುಗಿ ಇಷ್ಟವಾಗಬಹುದು. ಸಂದೇಶ್ ಸೋನಿಯಾಳನ್ನು ನೋಡಿದನು. ಅವಳು ತಕ್ಷಣ ತಲೆ ತಗ್ಗಿಸಿ ಕಣ್ಣೀರು ಹಾಕತೊಡಗಿದಳು. ಒಮ್ಮೆಲೆ ಸಂದೇಶ್ ತನ್ನ ಹೆಂಡತಿಯನ್ನು ನೋಡಿ ಒಂದು ಕ್ಷಣ ಹೌಹಾರಿದನು. ಸಂದೇಶ್ ಹೇಳಿದನು, ನನಗೆ ಇದೇ ಹುಡುಗಿ ಬೇಕು. ಒಳಗಡೆ ಹೋದ ಮೇಲೆ ಅವಳ ಇಡೀ ಕಥೆಯನ್ನು ಕೇಳಿದನು. ಅಷ್ಟಕ್ಕೂ ಅವಳು ವೇಶ್ಯೆಯರ ಅಡ್ಡೆಯವರೆಗೆ ಹೇಗೆ ಬಂದಳು ಎಂದು ಅವಳಿಂದ ಎಲ್ಲವನ್ನೂ ತಿಳಿದುಕೊಂಡನು. ಸಂದೇಶನು ತನ್ನ ಪತ್ನಿಯ ಮೇಲೆ ಕೋಪವನ್ನು ಮಾಡಿಕೊಳ್ಳಲಿಲ್ಲ. ಅವಳನ್ನು ಅಪ್ಪಿಕೊಂಡು ಅವಳಿಗೆ ಸಮಾಧಾನ ಪಡಿಸಿದನು. ನೀನು ಯಾವುದೇ ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ನಾವೀಗ ತುಂಬಾ ಕೂಲಾಗಿ ಯೋಚನೆ ಮಾಡಬೇಕು. ಇಲ್ಲಿಂದ ತಪ್ಪಿಸಿಕೊಳ್ಳುವುದು ಹೇಗೆ? ಒಂದು ವೇಳೆ ನಾವು ಇಲ್ಲಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನಿಸಿದರೆ ಇವರು ನಮ್ಮನ್ನು ಹೊಡೆದು ಹಾಕಬಹುದು ಅಥವಾ ನಮಗೆ ಬೇರೆ ಏನಾದರೂ ತೊಂದರೆ ಮಾಡಬಹುದು. ನಮ್ಮ ಮೇಲೆ ಎಲ್ಲರೂ ಸೇರಿ ದಾಳಿ ಮಾಡಬಹುದು. ತುಂಬಾ ಯೋಚನೆ ಮಾಡಿದ ನಂತರ ಸಂದೇಶ್ ಒಂದು ನಿರ್ಧಾರಕ್ಕೆ ಬಂದನು. ಅವನು ಅಡ್ಡೆಯ ಒಳಗಿಂದಲೇ ಪೊಲೀಸ್ ಕಂಟ್ರೋಲ್ ರೂಮ್ಗೆ ಕಾಲ್ ಮಾಡಿದನು. ಏಳನೇ ಅಕ್ಟೋಬರ್ನಿಂದ ಹದಿನಾರನೇ ಅಕ್ಟೋಬರ್ನ ವರೆಗಿನ ಸೋನಿಯಾ ಕಳೆದು ಹೋದ ಎಲ್ಲ ಕಥೆಯನ್ನು ಪೊಲೀಸರಿಗೆ ವಿವರಿಸಿದನು. ತನ್ನ ಪತ್ನಿ ಸೋನಿಯಾ ರೆಡ್ ಲೈಟ್ ಏರಿಯಾದ ಫಲಕ್ ವೇಶ್ಯಾವಾಟಿಕೆ ಅಡ್ಡೆಯಲ್ಲಿದ್ದಾಳೆ. ನೀವು ಆದಷ್ಟು ಬೇಗ ಬನ್ನಿ. ಪೊಲೀಸರು ಕೂಡ ತುಂಬಾ ಪ್ರಾಮಾಣಿಕರಾಗಿ ತಮ್ಮ ಕಾರ್ಯವನ್ನು ನಿರ್ವಹಿಸಿದರು. ಪೊಲೀಸರು ತುಂಬಾ ಒಳ್ಳೆಯ ಕೆಲಸವನ್ನು ಮಾಡಿದರು. ಈ ಕೇಸ್ನಲ್ಲಿ ಮುಂಬೈ ಪೊಲೀಸರಿಗೆ ಒಂದು ಸೆಲ್ಯೂಟ್ ನೀಡಲೇಬೇಕು. ಅದು ಅವರ ಹಕ್ಕು. ನಾವು ಈ ಕಥೆಯಲ್ಲಿ ಎರಡು ಸಾವಿರದ ಹನ್ನೊಂದರಲ್ಲಿ ನಡೆದ ಸತ್ಯ ಘಟನೆಯ ವಿವರವನ್ನು ನೀಡುತ್ತಿದ್ದೇವೆ. ಭಾರಿ ಸಂಖ್ಯೆಯಲ್ಲಿ ಪೊಲೀಸರು ಅಲ್ಲಿಗೆ ಬಂದು ತಲುಪಿದರು. ಇಡೀ ಅಡ್ಡೆಯ ಮೇಲೆ ದಾಳಿ ಮಾಡಿದರು ಮತ್ತು ಎಲ್ಲ ಕೋಣೆಗಳನ್ನು ಸೀಲ್ ಮಾಡಲಾಯಿತು. ಒಂದು ಕೋಣೆಯನ್ನು ಓಪನ್ ಮಾಡಿದಾಗ ಸಂದೇಶ್ ಹಾಗೂ ಸೋನಿಯಾ ಆ ಕೋಣೆಯಲ್ಲಿ ಇದ್ದರು. ಅವರ ಪರಿಸ್ಥಿತಿ ಹೇಗಿತ್ತೆಂದು ಹೇಳತೀರದು. ಪೊಲೀಸರು ಅವರನ್ನು ಸುರಕ್ಷಿತವಾಗಿ ಅಡ್ಡೆಯಿಂದ ಹೊರಗಡೆ ಕರೆತಂದರು. ಪೊಲೀಸರು ಕೇವಲ ಸೋನಿಯಾಳನ್ನು ಮಾತ್ರ ಅಲ್ಲಿಂದ ಹೊರಗಡೆ ಕರೆತರಲಿಲ್ಲ, ಬದಲಾಗಿ ಅವಳ ಹಾಗೆ ಅಕ್ರಮ ಜಾಲಕ್ಕೆ ಸಿಲುಕಿ ಅಕ್ರಮವಾಗಿ ಬಂದಿಯಾಗಿರುವ ಹಲವಾರು ಹುಡುಗಿಯರನ್ನು ಕೂಡ ಬಿಡುಗಡೆಗೊಳಿಸಿದರು. ಇಬ್ಬರು ದಲ್ಲಾಳಿಗಳ ಬಗ್ಗೆ ವಿಚಾರಣೆ ನಡೆಸಿದಾಗ ಅವರು ರೈಲ್ವೆ ಸ್ಟೇಷನ್, ಬಸ್ ಸ್ಟಾಪ್ ಹೀಗೆ ಸಾರ್ವಜನಿಕರು ಓಡಾಡುವ ಸ್ಥಳಗಳಲ್ಲಿ ತಮ್ಮ ದೃಷ್ಟಿಯನ್ನು ನೆಟ್ಟಿರುತ್ತಾರೆ. ಯಾರಾದರೂ ಸುಂದರವಾಗಿರುವ ಒಂಟಿ ಮಹಿಳೆ ಹೋಗುತ್ತಿರುವುದು ಕಂಡುಬಂದರೆ ಅವಳನ್ನು ಫಾಲೋ ಮಾಡಿ ಸಮಯ ಸಾಧಿಸಿ ಕಿಡ್ನಾಪ್ ಮಾಡುತ್ತಾರೆ. ಹೇಗಾದರೂ ಮಾಡಿ ಅಂತ ಒಂಟಿ ಮಹಿಳೆಯರನ್ನು ತಮ್ಮ ಜಾಲದಲ್ಲಿ ಸಿಲುಕಿಸಿ ವೇಶ್ಯೆಯರ ಅಡ್ಡೆಗೆ ಕಡಿಮೆ ಬೆಲೆಗೆ ಮಾರಾಟ ಮಾಡುತ್ತಿದ್ದರು. ಸೋನಿಯಾಳ ಪರಿಸ್ಥಿತಿ ಕೂಡ ಇದೇ ಆಗಿತ್ತು. ಈಗಲೂ ಕೂಡ ಅವಳು ತುಂಬಾ ನಿಶಕ್ತಳಾಗಿರುವಂತೆ ತೋರುತ್ತಿದ್ದಳು.
ಸೋನಿಯಾ ಹಾಗೂ ಸಂದೇಶ್ ಇವರಿಬ್ಬರನ್ನು ರಕ್ಷಿಸಿ ಬೆಂಗಳೂರಿಗೆ ಕಳುಹಿಸಿಕೊಟ್ಟರು. ಪೊಲೀಸರು ಈ ವೇಶ್ಯಾವಾಟಿಕೆ ಅಡ್ಡೆಯ ಸುನೀತಾ ಹಾಗೂ ರಮೀದ್ ಇವರ ಜೊತೆಗೆ ಇನ್ನಿಬ್ಬರು ವ್ಯಕ್ತಿಗಳನ್ನು ಕೂಡ ಅರೆಸ್ಟ್ ಮಾಡಿದರು. ನಂತರ ಇವರ ಸಹಾಯದಿಂದ ಕಿಡ್ನಾಪ್ ಮಾಡುವ ಆ ಇಬ್ಬರು ಅಪರಿಚಿತ ವ್ಯಕ್ತಿಗಳನ್ನು ಕೂಡ ತುಂಬಾ ದಿನಗಳ ನಂತರ ಅರೆಸ್ಟ್ ಮಾಡಿದರು. ಸಹಾಯದಿಂದ ಕಿಡ್ನಾಪ್ ಮಾಡುವ ಆ ಇಬ್ಬರು ಅಪರಿಚಿತ ವ್ಯಕ್ತಿಗಳನ್ನು ಕೂಡ ತುಂಬಾ ದಿನಗಳ ನಂತರ ಅರೆಸ್ಟ್ ಮಾಡಿದರು. ವೀಕ್ಷಕರೇ, ಸಂದೇಶನು ಮಾನವೀಯ ನೆಲೆಗಟ್ಟಿನಲ್ಲಿ ಒಂದು ಉತ್ತಮವಾದ ಕಾರ್ಯವನ್ನು ಮಾಡಿದ್ದಾನೆ. ತನ್ನ ಹೆಂಡತಿಯ ಜೀವನವನ್ನು ರಕ್ಷಿಸಿದ್ದಾನೆ. ಬೇರೆ ಯಾರಾದರೂ ವ್ಯಕ್ತಿಯಾಗಿದ್ದರೆ ವೇಶ್ಯಾ ಅಡ್ಡೆಯಲ್ಲಿ ಸಿಕ್ಕ ತನ್ನ ಹೆಂಡತಿಯನ್ನು ಅನುಮಾನಿಸಿ ಅವಮಾನಿಸಿ ದೂರ ತಳ್ಳುತ್ತಿದ್ದರು ಮತ್ತು ತನ್ನ ಹೆಂಡತಿಯನ್ನು ರಕ್ಷಿಸುವುದರ ಬದಲು ಹೀಗೆ ಹೇಳುತ್ತಿದ್ದರು, ನೀನು ಈ ಅಡ್ಡಾದಲ್ಲಿ ಇರು, ಪುನಃ ನನ್ನ ಜೀವನದಲ್ಲಿ ಬರುವ ಅವಶ್ಯಕತೆ ಇಲ್ಲ ಎಂದು ಹೇಳಿ ಕೈ ತೊಳೆದುಕೊಳ್ಳುತ್ತಿದ್ದರು. ಸಂದೇಶನು ಮಾನವೀಯತೆಯಿಂದ ತನ್ನ ಹೆಂಡತಿಯನ್ನು ರಕ್ಷಿಸಿದ್ದಲ್ಲದೆ ಅಕ್ರಮ ಜಾಲಕ್ಕೆ ಸಿಲುಕಿದ ಅಂತಹ ಹಲವಾರು ಹುಡುಗಿಯರನ್ನು ಕೂಡ ರಕ್ಷಣೆ ಮಾಡಿದ್ದನು. ವೀಕ್ಷಕರೇ, ಕಥೆಯನ್ನು ಮುಗಿಸುತ್ತಾ ಒಂದು ವಿಷಯವನ್ನು ಹೇಳಲು ಬಯಸುತ್ತೇನೆ. ಒಂಟಿಯಾಗಿ ಪ್ರಯಾಣ ಮಾಡುತ್ತಿರುವಾಗ ಯಾರೊಂದಿಗೂ ಮಾತನಾಡುವುದಾಗಲಿ, ಅವರನ್ನು ಪರಿಚಯ ಮಾಡಿಕೊಳ್ಳುವುದಾಗಲಿ, ತಿಂಡಿಗಳನ್ನು ಹಂಚಿಕೊಳ್ಳುವುದಾಗಲಿ ಮಾಡಬಾರದು. ಯಾರು ಯಾವ ರೂಪದಲ್ಲಿ ಬಂದು ಹಾನಿಯನ್ನು ಉಂಟು ಮಾಡುತ್ತಾರೋ ಯಾರಿಗೂ ಗೊತ್ತಿರುವುದಿಲ್ಲ. ಈ ಕತೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೀವು ಕೊಡುವ ಒಂದು ಲೈಕ್ ನಮಗೆ ಮುಂದೆ ಇನ್ನೂ ಉತ್ತಮ ಕತೆಗಳನ್ನು ಮಾಡಲು ಪ್ರೋತ್ಸಾಹ ನೀಡಿದಂತಾಗುತ್ತದೆ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.